ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಅಂತ. ಇನ್ನೂ ಎಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ನಿನ್ನೆ ಶುರು ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಆ್ಯಂಡ್ ಸುಮಾರು ವ್ಯೂವರ್ಸ್ ಎಲ್ಲ ಕೇಳ್ತಿದ್ರಿ, ನಿಮ್ಮ ತಂಗಿಗೆ ಡೆಲಿವರಿ ಡೇಟ್ ಯಾವಾಗ ಕೊಟ್ಟಿದ್ದಾರೆ ಯಾವಾಗ ಕೊಟ್ಟಿದ್ದಾರೆ ಅಂತೇಳಿ. ಸೊ ಹಾಗಾಗಿ ನಿನ್ನೆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ ತಂಗಿಗೆ ಡೆಲಿವರಿ ಡೇಟ್ ಯಾವಾಗ ಕೊಟ್ಟಿದ್ದಾರೆ ಅಂತೇಳಿ. ಸೊ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಬೋದು, ನಿನ್ನೆ ವ್ಲಾಗ್ನ ಚೆಕ್ ಮಾಡಿರಿ. ಸೊ ಬರ್ರಿ ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೋ ಏನೋ ಅಂಥೇಳಿ ನೋಡೋಣ ಅಂತ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ತಂಗಿ ತನ್ನ ಡೈರಿನ ತೋರ್ಸಕತ್ತಾಳ. ಯಾಕ ನೋಡಿ ಇಲ್ಲಿ ಕವನಗಳು ನನ್ನ ಕಾಲೇಜ್ ಟೈಮ್ನಾಗ ಬರ್ದಿರೋ ಅಂಥವು ಅಂಥೇಳಿ. ಸೊ ನಿಮ್ಮ ಜೋಡಿನ ಈಗ ಶೇರ್ ಮಾಡ್ಕೊಳಕಂತೀನಿ. ತಂಗಿ ಕಾಲೇಜ್ ಟೈಮ್ನಾಗ ಕೊರೋನಾ ಇತ್ತು, ಸೊ ಕೊರೋನಾ ಕವನ ಬರ್ದಿರೋದನ್ನ ತೋರ್ಸಕ್ಕಂತಾಳ ನೋಡ್ರಿ. ಕವಿ ಪರಿಚಯ.
ಕವಿ ಪರಿಚಯ, ಭಾವಚಿತ್ರ, ಕೊರೋನಾ ಕೊರೋನಾ ವೈರಸ್, ಸ್ಥಳ ಚೀನಾದ ವುಹಾನ್, ಜನನ ಎರಡು ಸಾವಿರದ ಹತ್ತೊಂಬತ್ತು, ತಂದೆ ಇಲಿ, ತಾಯಿ ಬಾವುಲಿ, ಕೆಲಸ ಜನರನ್ನು ಕೊಲ್ಲುವುದು, ಕೃತಿ sanitiser, quarantine, lockdown, mask, ಕಾದಂಬರಿ ಜ್ವರ, ಕೆಮ್ಮು, ನೆಗಡಿ.
ಹ್ಮ್ ಹ್ಮ್ ತಂದೆ ಹ್ಮ್ sanitiser, ಹ್ಮ್ lockdown, mask. ಹ್ಮ್ ಅವಾಗಿಂದ ಇದು ಬುಕ್.
ಹ್ಮ್.
ಸಾವಿರ ಸಾರಿ ವಿಫಲವಾದರೂ ನನ್ನ ಪ್ರಯತ್ನ ಮಾಡುವುದನ್ನು ನಿಲ್ಲಿಸುವುದಿಲ್ಲ, ಏಕೆಂದರೆ ಮುಂದಿನ ಜಯ ನನ್ನದಾಗಿರುತ್ತದೆ.
ಸುಮಿತ್ರ ತಗೊಂತ ಶಾಂಪು.
ಅಲ್ಲ, ಒಂದೊಂದ ಪೇಜ್ ಒಂದೊಂದು ಇದ್ರ ಕವನ ಬರ್ದಿಯಲ್ಲ. ಪರೀಕ್ಷೆ ಎಂಬ ಯುದ್ಧದಲ್ಲಿ ಪೆನ್ನು ಎಂಬ ಖಡ್ಗ ಹಿಡಿದು ಮಸಿ ಎಂಬ ರಕ್ತವು ಚೆಲ್ಲಿ ಪಾಸಾಗಿ ಬನ್ನಿ ನನ್ನ ಗೆಳತಿಯರೇ. ಯಾವತ್ತು ತೊಗೊಂಬಂದಿ?
ಮನಿ ಒಪ್ಲಿಂದ.
ಇದಕ್ಕೆ ಹೇರ್ಫಾಲ್ ಆಗಲ್ಲ, ನಾನು ಟ್ರೈ ಮಾಡಿ ನೋಡ್ಲಿ.
ಒಂದು ಡಬ್ಬಿ ಎರಡು ತಿಂಗಳು ಆತು ನೋಡು.
ಒಂದು ಡಬ್ಬಿ
ಹ್ಮ್, ಇನ್ನೂ ಐತೆ ಅದ್ರಾಗ, ಅಲ್ಲೇ ಬಿಟ್ಟು ಬಂದೀನಿ.
ಇದಕ್ಕೇನ ಹೇರ್ಫಾಲ್ ಆಗಲ್ಲ ಅಂತ ನೋಡ್ರಿ, ನನ್ನ ತಂಗಿ ಹಚ್ಕೋತಾಳ ಅಂತ. ಶೆಕಿ ಒಂದು ಆಗತೈತಿ, ಫ್ಯಾನ್ ಹಚ್ರಿ.
ಐತಿ.
ಹ್ಮ್
ಹ್ಮ್, ನಾನು ಯೂಸ್ ಮಾಡೋದು
ಅಲ್ಲ, ಇದು ಒಂದೇ ಯೂಸ್ ಮಾಡಿದ್ರ ಹೇರ್ ಫಾಲ್ ಬರಲ್ಲ.
ನೆಲ್ಲಿಕಾಯಿ ಇದ್ದಿದ್ದಿಲ್ಲ.
ಪತಂಜಲಿ ಒಳಗೆ ಯಾವ್ದು ಯೂಸ್ ಮಾಡಿದ್ರು ಬರಲ್ಲ. ಪತಂಜಲಿ ಯೂಸ್ ಮಾಡಿ ನಾನು ಶಾಂಪೂ.
ಅದೇವಾ ಪತಂಜಲಿ ಒಳಗ ಇದು ಮಿಲ್ಕ.
ಹ್ಮ್ ಮಿಲ್ಕ್ನ ಇದು, ಮಿಲ್ಕ್ ಪ್ರೋಟೀನ್.
ಹಾ, ಆ ಒಂದು, ಹಾ, ಇನ್ನೊಂದು ನೆಲ್ಲಿಕಾಯಿ ಬರ್ತೈತಿ.
ಹ್ಮ್
ಇನ್ನೊಂದು ಯಾವ್ದು ಐತಲ್ಲ, ಅದು ಒಂದು. ಇವು ಮೂರೇ ಯೂಸ್ ಮಾಡಿದ್ದಾಳೆ.
ನಾನು ಯೂಸ್ ಮಾಡೀನಿ ಪತಂಜಲಿ ಒಳಗೆ, ಆದ್ರೆ ಯಾವ್ದು ಯೂಸ್ ಮಾಡೀನೋ ಗೊತ್ತಿಲ್ಲ. ಒಟ್ಟು ಪತಂಜಲಿ ಯೂಸ್ ಮಾಡಿ ಇನ್ನೊಂದು ಯೂಸ್ ಮಾಡಿ ನೋಡು ತಡಿ. ಈಗ ಸಿಕ್ಕ ಸಿಕ್ಕಿದ ಹಚ್ಚಕಂತೀನಿ ಈಗ. ಅದು ಇದು ಏನಿಲ್ಲ, ಕ್ಲಿನಿಕ್ ಪ್ಲಸ್, ಸನ್ ಸಿಲ್ಕ್ ಯಾವ ಸಿಗ್ತದ ಅದು.
ನಾನು ಅದಾಗಿತ್ತು, ಹಂಗಾಗಿ.
ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ತಂಗಿ ಪತಂಜಲಿ ಮಿಲ್ಕ್ ಪ್ರೋಟೀನ್ ಶಾಂಪೂನ ಯೂಸ್ ಮಾಡ್ತಾರಂತ ಹೇರ್ ಫಾಲ್ಗೆ. ಸೊ ನೀವು ಭಾಳಷ್ಟು ವ್ಯೂವರ್ಸ್ ಎಲ್ಲ ಕೇಳ್ತಿದ್ರಿ, ನಿಮ್ಮ ತಂಗಿ ಹೇರ್ಸ್ ಎಷ್ಟು ಚಲೋ ಅದಾವಲ್ಲ, ಎಷ್ಟು ಚಲೋ ಅದಾವಲ್ಲ, ನಿಮ್ಮ ತಂಗಿ ಹೇರ್ ಕೇರ್ ಬಗ್ಗೆ ಶೇರ್ ಮಾಡ್ಕೊಳ್ರಿ, ಅದ್ರದ್ದು ಒಂದು ವ್ಲಾಗ್ ಮಾಡಿರಿ ಅಂತೇಳಿ. ಸೊ ಅದ್ರದ್ದು ಒಂದು ಸಪ್ರೇಟ್ ವ್ಲಾಗ್ ಮಾಡಿದ್ದೆ. ಸೊ ಈಗ ಪ್ರೆಸೆಂಟ್ ತಂಗಿ ಪತಂಜಲಿ ಮಿಲ್ಕ್ ಪ್ರೋಟೀನ್ ಶಾಂಪೂನ ಯೂಸ್ ಮಾಡಕ್ಕಂತಾಳ ಅಂತ ನೋಡ್ರಿ ಹೇರ್ ಫಾಲ್ಗೆ. ಹೇರ್ ಫಾಲ್ ಕಂಟ್ರೋಲ್ ಆಗ್ಯಾವ ಅಂತಂದು ಹೇಳ್ತಾರೆ. ಬಟ್ ಏನಂದ್ರೆ ಈಗ ತಂಗಿ ಪ್ರೆಗ್ನೆಂಟ್ ಇರೋದ್ರಿಂದ ಈ ಟೈಮ್ನಾಗ ಹೇರ್ ಫಾಲ್ ಆಗಂಗಿಲ್ಲ, ಕಡಿಮೆ ಹೇರ್ ಫಾಲ್ ಆಗ್ತಾವೆ. ಯಾಕಂದ್ರೆ ಮೆಡಿಸಿನ್ಸ್ ಎಲ್ಲ ತೊಗೊತಿರ್ತಾರಲ್ಲ, ಸೊ ಆ ರೀಸನ್ಗೆ ನನ್ನ ಪ್ರೆಗ್ನೆನ್ಸಿ ಜರ್ನಿಯಲ್ಲೂ ನನಗೆ ಹೇರ್ ಫಾಲ್ ಆಗಿರಲಿಲ್ಲ. ಸೊ ನಿಮ್ಮ ತಂಗಿ ಯಾವ ಶಾಂಪು ಯೂಸ್ ಮಾಡ್ತಾರೆ, ಯಾವ ಶಾಂಪು ಯೂಸ್ ಮಾಡ್ತಾರೆ ಅಂಥೇಳಿ ನೋಡ್ತಿರೋ ವ್ಯೂವರ್ಸ್ ಎಲ್ಲ ಕೇಳ್ತಿದ್ರಿ. ಇವತ್ತಿನ ಬ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡೆ ನೋಡ್ರಿ. ಬ್ಯಾಗ್ ಪ್ಯಾಕ್ ಮಾಡ್ಕೊಳಕ್ಕಂತಿದ್ಲು, ಸೊ ಆ ಟೈಮ್ನಾಗ ತೋರಿಸಿದ್ಲು, ಹಂಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡೆ ನೋಡ್ರಿ. ನಿಮಗೂ ಏನಾದರೂ ಹೇರ್ ಫಾಲ್ ಆಗಕ್ಕಂತಿತ್ತು ಅಂದ್ರೆ ಒಂದ್ಸಲ ಟ್ರೈ ಮಾಡಿರಿ Patanjali milk protein shampoo. Patanjali ಒಳಗೆ ಭಾಳಷ್ಟು ವೆರೈಟಿ ಶಾಂಪೂಗಳು ಇರ್ತಾವೆ. ಸೊ ಅದ್ರೊಳಗೆ ತಂಗಿಗೆ ಇದ ಅಂತ ರಿಸಲ್ಟ್ ಕೊಟ್ಟಿದ್ದು. ಸೊ ಹಾಗಾಗಿ ಇದ ಶಾಂಪೂನ ಯೂಸ್ ಮಾಡಕತ್ತಾಳೆ. ಇನ್ನೊಂದು ನೆಲ್ಲಿಕಾಯಿ ಶಾಂಪು ಏನೋ ಅಂತ ಅಂದ್ಲು. ಸೊ ಅದ್ರ ನೇಮ್ ಕರೆಕ್ಟಾಗಿ ಹೇಳಿಲ್ಲ. ಸೊ ಸದ್ಯಕ್ಕಂತೂ ಇದನ್ನು ಯೂಸ್ ಮಾಡಕ್ಕಂತಾಳ. ನೀವು ಟ್ರೈ ಮಾಡಿ ನೋಡಿರಿ, ಕಳ್ಕೊಳ್ಳೋದಂತೂ ಏನಿಲ್ಲ. ನಾನಂತೂ ಇವಾಗ ಯಾವ ಶಾಂಪು ಸಿಗುತ್ತೋ ಆ ಶಾಂಪೂನ ಹಚ್ಕೊಂಡು ಹೇರ್ ವಾಶ್ ಮಾಡ್ಕೊತೆ ನೋಡ್ರಿ. ಅದು ಇದು ಅಂಥೇಳಿ ಕುಂದ್ರಂಗಿಲ್ಲ. ಓಕೆ ಫ್ರೆಂಡ್ಸ್, ಈಗ ಇಲ್ಲಿ ನಾನು ಅವ ಏನು ಮಾಡಕ್ಕಂತೀವಿ ಅಂತಂದ್ರೆ ಚೀಲಕ್ಕೆ ರೊಟ್ಟಿ ತುಂಬಾಕಂತೀವಿ. ತಮ್ಮ ಈಗ ಡ್ಯೂಟಿಗೆ ಹೋಗೋ ಟೈಮ್ ನೋಡ್ರಿ, ತಂಗಿ ಕುಬ್ಸಕ್ಕೆ ಮತ್ತು ಕಡಿವಾರ ಸಲುವಾಗಿ ಅಂಥೇಳಿ ಬಂದಿದ್ದ. ಸೊ ಈಗ ಹೋಗಕ್ಕಂತಾನ ಅವಾಗ ಈಗ ಬುತ್ತಿ ಪ್ಯಾಕ್ ಮಾಡಕ್ಕಂತಿದ್ವಿ. ಕರ್ಚಿಕಾಯಿ ಮತ್ತು ರೊಟ್ಟಿ ಬೇಕು ಹೋಗಿ ಮೇನು. ಸೊ ಹಾಗಾಗಿ ರೊಟ್ಟಿ ತುಂಬಾಕಂತಿದ್ವಿ ಚೀಲಕ್ಕೆ. ಅಲ್ಲೇ ಪಲ್ಯಾರ ಮಾಡ್ಕೊಂಡು ಇಲ್ಲ ಪಲ್ಯಾರ ತಗೊಂಡು ಊಟ ಮಾಡ್ತಾನೆ ನೋಡ್ರಿ. ಎಷ್ಟು ದಿನ ಆಗುತ್ತೋ ಅಷ್ಟು ಊಟ ಮಾಡ್ತಾನೆ. ರೊಟ್ಟಿ ಬೇಕು ನೋಡ್ರಿ ನಮ್ಮ ಕಡೆ ಮಂದಿಗೆ, ರೊಟ್ಟಿ ಇಲ್ಲ ಅಂದ್ರೆ ನಡೆಯೋದನ್ನ ಇಲ್ಲ. ಸೊ ಈಗ ನೋಡ್ರಿ ಬುತ್ತಿ ಎಲ್ಲ ಕಟ್ಟಿದ್ದಾಯಿತು. ಸೊ ಈಗ ಹೋಗಕ್ಕಂತಾನ. ಹೋಗುವಾಗ ಎಲ್ಲ ಹಿರಿಯರ ಕಲಿಗೂ ನಮಸ್ಕಾರ ಆಶೀರ್ವಾದ ಮಾಡಿಕೊಂಡು ಹೋಗಕ್ಕಂತ ನೋಡ್ರಿ.
ನನ್ನ ಹತ್ರ ರೊಕ್ಕ ಇಲ್ಲ ಅಂದ್ರೆ ಹೋಗೋದಿಲ್ಲ. ನಾ ಬರ್ಬೇಕಾದ್ರ ನಾನು ಎರಡ್ ಸಾವಿರ ರೂಪಾಯಿ ತೊಗೊಂಬಂದಿರ್ತೀನಿ.
ಅದು ಖರ್ಚಿಗೆ ಬೇಕಿಲ್ಲ ಅವಾಗ.
ಹೋಗುದು ಬರೋದು ಖರ್ಚು ಅಂತಂದು.
ಸೊ ಓಕೆ ಫ್ರೆಂಡ್ಸ್, ಈ ಟೈಮ್ನಾಗ ನೀವೆಲ್ಲರೂ ಒಂದು ಕ್ವಶನ್ ಕೇಳ್ಬೋದು ಅಂತ ಅನ್ಸಾಕಂತೈತಿ. ಸೊ ನೀವು ಕೇಳೋಕ್ಕೂ ಮೊದ್ಲನ ನೀವು ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡಿಬಿಡ್ತೀನಿ. ಇದಕ್ಕೂ ಮೊದ್ಲೂ ಒಂದ್ಸಲ ಕೇಳಿದ್ರಿ ತವ್ರ ಮನೆ ಗೃಹ ಪ್ರವೇಶ ವ್ಲಾಗ್ಸ್ ಒಳಗೆ ನಿಮ್ಮ ತಮ್ಮ ಏನು ಡ್ಯೂಟಿ ಮಾಡ್ತಾರೆ, ಏನು Work ಮಾಡ್ತಾರೆ ಅಂತಂದು. ಅವನು ಒಂದೇ ವರ್ಕ್ ಮ್ಯಾಗ ಡಿಪೆಂಡ್ ಆಗಿಲ್ಲ, ಇಂಥದ್ದು ಮಾಡ್ತಾನ ಅನ್ನಕ್ಕೆ ಅಗ್ರಿಕಲ್ಚರ್ ವರ್ಕ್ನೂ ಮಾಡ್ತಾನೆ, ಡ್ರೈವಿಂಗ್ನು ಮಾಡ್ತಾನೆ ಆ್ಯಂಡ್ ಎಲೆಕ್ಟ್ರಿಕಲ್ ವರ್ಕ್ನು ಮಾಡ್ತಾನೆ. ಆ್ಯಂಡ್ ಈಗಷ್ಟ ಜಸ್ಟ್ ರೀಸೆಂಟಾಗಿ ಸ್ಟಾರ್ಟ್ ಮಾಡ್ಯಾನ ಕುರಿ ಸಾಗಾಣಿಕೆ. ಅದು ಇಬ್ಬರು ತಮ್ಮಂದಿರು ಮಾಡ್ಕೊಂಡು ಹೋಗ್ತಾರ. ಇನ್ನು ಡ್ಯೂಟಿಗೂ ಹೋಗ್ತಾನೆ.
ಅದು ಏನು ಡ್ಯೂಟಿ ಅಂಥೇಳಿ ನನ್ನ ಯೂಟ್ಯೂಬ್ ಚಾನಲ್ದಾಗ ರಿವೀಲ್ ಮಾಡಲ್ಲ. ಹೇಳ್ತೀನಿ ಟೈಮ್ ಅಂದಾಗ ಹೇಳ್ತೀನಿ. ಒಂದು ಎಲ್ಲರೂ ಲೈಫಲ್ಲಿ ಒಂದು ಗುರಿ ಅನ್ನೋದು ಇಟ್ಕೊಂಡಿರ್ತಾರಲ್ಲ, ಆ ಗುರಿ ಮುಟ್ಟದ ಮ್ಯಾಗ ರಿವೀಲ್ ಮಾಡಿದ್ರನ ಅದು ಚಂದ ಇರ್ತೈತಿ. ಸೊ ಆ ರೀಸನ್ಗೆನ ಹೇಳಕ್ಕಂತಿಲ್ಲ. ಆ್ಯಂಡ್ ಅವನ ಗೋಲ್ಗೆ ನನ್ನ ಯೂಟ್ಯೂಬ್ ಚಾನಲ್ ಅಡ್ಡಿ ಆಗಬಾರ್ದು ಅನ್ನೋ ರೀಸನ್ಗೂ ಹೇಳಕ್ಕಂತಿಲ್ಲ ನೋಡ್ರಿ. ಬಿದ್ದಿತ್ತಂತ ಆಕಿ ನಗುದ್ರೊಳಗ ಗೊತ್ತಾಗಲ್ಲ. ಕೋಟ ನೋಟ್
ನಂಗೂ ಗೊತ್ತಾತು.
ಸೇಮ್ ಹಂಗೈತಲ್ಲ ತಬಲ.
ರೊಕ್ಕ ಕೊಡ್ತಾನ ನೋಡ ಅಳಿಯ. ಅಲ್ಲ ಮಾವುಗಳೇ ರೊಕ್ಕ ಕೊಡಕತ್ತ ನೋಡು.
ಆ ಚಳಿಗೆ ಎಣ್ಣೆ ಹಚ್ಚಿ ಬಂದ್ಮೇಲೆ ಏನಿಲ್ಲ.
ಆತ ಕಳಿಸ್ರ ಬರ್ರಿ ಅವನ್ನ ಬಸ್ ಸ್ಟ್ಯಾಂಡ್ ಮಟ್ಟ
ಬರ್ರಿ.
ಹೋಗ್ರಿ, ಕಳಿಸ್ ಹೋಗ್ರಿ.
ನೋಟ ಯಾರಲ್ಲ ಅಂತಾರ, ನೋಟ ಯಾರಲ್ಲ ಅಂತಾರ ನೋಡು.
ಯಪ್ಪ ಯಾರಂತಾರ ಇದಕ್ಕ ಕೋಟ ನೋಟಲ್ಲ ಅಂತ. ಇಲ್ಲ ಐತ್ ನೋಡ್ ಚಿತ್ರ, ಇದ್ರ ಮ್ಯಾಗ ಕಣ್ಣು ಹಿಡಿತಾರ.
ಹ್ಞೂ, ಬರ್ರಿ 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 ಬರ್ರಿ.
ಅದು ಕೊಟ್ರ ಏನ್ ಹಿಂಗ್ ಹಿಂಗ್ ನೋಡಂಗಿಲ್ಲ ಬಿಡಂಗಿಲ್ಲ, ಕಿಸಳ ಹಾಕೊಂಡ್ಬಿಡ್ತಾನ.
ಓಕೆ ಫ್ರೆಂಡ್ಸ್, ಎಲ್ಲರೂ ತಮ್ಮನ್ನ ಕಳ್ಸಕ್ಕೆ ಅಂಥೇಳಿ ಹೋಗಿದ್ವಿ. ಅರ್ಧ ದಾರಿ ಮಟ್ಟ ಅಷ್ಟ ಕಳಿಸಿ ಬಂದ್ವಿ. ಬರೋದು ಬೇಡ ಹೋಗ್ರಿ ನಾನು ಹೊಕ್ಕಿನ ಅಂತಂದ. ಸೊ ಏನೋ ಒಂದು ರೀತಿ ಬೇಜಾರು ಹೋಗ್ಬೇಕಾದ್ರೆ. ಇದ್ರೆ ಏನೋ ಒಂದು ರೀತಿ ಕಾಮಿಡಿ ಮಾಡ್ಕೊಂಡು ಮನೆ ಎಲ್ಲ ಕಳ್ಕಳೆಯಾಗಿರ್ತೈತಿ. ಹೋಗ್ಬೇಕಾದ್ರೆ ಸಖತ್ ಮನ್ಸಿಗೆ ನೋವಾಯಿತು. ಆ್ಯಂಡ್ ನಮ್ದೊಂದು ಹತ್ತಿರ ಮಕ್ಕಳದೊಂದು ಅಂಗಡಿಗಿದ್ದವು ಡೂಪ್ಲಿಕೇಟ್ ನೋಟ್ ತೊಗೊಂಬಂದಾರ. ಅವು ಅಂತೂ ರಿಯಲ್ ನೋಟ್ ಥರನ ಅದಾವು. ಅವ್ರ ಅಜ್ಜ ಮಗ ತೋರಿಸಿದ್ದ ತೋರಿಸಿದ್ದ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಈಗ ತಂಗಿನೂ ಹೋಗಕಂತ ನೋಡ್ರಿ. ಇಬ್ರು ಒಂದೇ ದಿನ ಹೋಗಕಂತ ಬಿಟ್ರ ನನಗಂತೂ ಬೇಜಾರಂದ್ರ ಬೇಜಾರು.
ಬರಿ ಬರಿ.
ಅವ್ನು ತೊಗೊಂಬರ್ತೀರ? ತೊಗೊಂಬರ್ತಾನೆ ನಡಿ. ಅಲ್ಲಿ ತೊಂಬ ಸ್ಮಿತ.
ಬಾಯ್. ಇನ್ನೊಂದ್ ಎರಡು ದಿನ ಬಿಟ್ಟು ಮತ್ತೆ ಬರ್ತಾಳ್ರಿ ಡೆಲಿವರಿಗೆ. ಇನ್ನ ಈಗ ನಮ್ಮ ತಂಗಿ ಗಂಡನ ಮನೆಗೆ ಹೊಂಟಾಳ. ಇನ್ನು ಎರಡು ದಿನ ಬಿಟ್ಟು, ನಾಲ್ಕು ದಿನ ಎರಡು ದಿನ ಬಿಟ್ಟು ಡೆಲಿವರಿಗೆ ಬರ್ತಾಳೆ ಇನ್ನೊಮ್ಮಿಗೆ.
ಅರಿನಾ
ಬಾಯ್.
ಚಿಕ್ಕಪ್ಪ ಹೊಂಟ ಊರಿಗೆ.
ಬಾ ನಮ್ಮ ಊರಿಗೆ.
ಚನ್ನಬಸನು ಅದ ಇವ್ರ ಮನಿ ಬಣ ಬಣ ಅನ್ನತ್ತಿ. ಈಗ
ನೀವು
ನಾವು ನಾಳೆ ಹೋಕ್ಕಿವಿ.
ತೊಂಬ ಅನ್ನೈತ.
ನಾಳೆ ಹೋಗ್ತೀರಿ?
ನಾಳೆ ನಾಳೆ.
ಹ್ಮ್ ಇಲ್ಲೇ ಇದ್ ಬಿಡ.
ಈಕೆ ನಾಳೆ ನಾಡ್ದ ನಾಳೆ ನಾಡ್ದ ಕಳಕಿ.
ಹಗರ್ಕ್ ಹೋಗಪ್ಪ. ಎಲ್ಲ ಇಲ್ಲಿ ಸ್ಟೇಷನ್ಯಾಗ ಹೋಗ್ತೇನ?
ಅಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲೇ ಐತಿ.
ಅದಲ್ಲ, ಹ್ಮ್, ಹಗರ್ಕ್ ಹೋರಿ.
ಹ್ಮ್ ಬಾಯ್.
ಸ್ಟೇಷನ್ ಹೋಗ ಮೋಳ ಸೈಡ್ ಹೋರಿ.
ಹಾಂ, ಹೋಗ್ಬರ್ತೀರಿ ಹೋಗ್ಬರ್ತೀರಿ.
ಏನೈತಿ? ಹ್ಮ್
ಹ್ಮ್
ಅರಿನಾ.
ಟಾಟಾ ಮಾಡ ಚಿಕ್ಕಪ್ಪಗ.
ಹ್ಮ್ ಹ್ಮ್.
ಹ್ಮ್, ಮಾಡ.
ಹೋಗ್ಯಾರ ಇಲ್ಲ
ಹೋದ್ರ ಬಾ ಬೇಗ.
ಈಗ ಒಳ್ಳಿದ್ರು ನೋಡು.
ಹ್ಮ್ ಈಗ ಒಳ್ಳಿದ್ರು ನೋಡು. ಮಾಡಿದ್ರು ಟಾಟಾ. ನಮ್ಮ ಅವ್ವಗಂತೂ ಬರಕ್ಕೆ ಮನ್ಸ ಬರವಲ್ದು. ಸೊ ನೋಡ್ತಾ ಇರ್ಬೋದು, ಅವ್ರು ಹೋದ್ರೂ ಇನ್ನೂ ಹೆಂಗೆ ನೋಡ್ಕೊಂತ ನಿಂತಾಳ ಅಂತಂದು. ಅದು ಬೈಕ್ ಎಲ್ಲಿ ಮಠ ಹೊಕ್ಕೈತಿ, ಎಲ್ಲಿ ಮಠ ಹೋಗೋ ಮಠ ಕಾಣತ್ತ. ಸೊ ಅಲ್ಲಿ ಮಠ ನೋಡ್ಕೊಂತ ನಿಂದಿರ್ತಾಳ ನೋಡ್ರಿ. ಅಷ್ಟು ದೂರ ಹೋದ್ರು ಬಿಡವಳು. ಇನ್ನು ಅವರಿಗೆ ಟಾಟಾ ಮಾಡಕತ್ತಾಳ ಬೈಕಿಗೆ. ಅವ್ರಿಗೆ ನಮ್ಮವ್ವ ಕಾಣಂಗಿಲ್ಲ, ಆದ್ರೆ ಬೈಕ್ ಕಾಣತ್ತಲ್ಲ. ಸೊ ಹಾಗಾಗಿ ನೋಡ್ಕೊಂತ ನಿಂದಿರ್ತಾಳೆ. ಗಿಡದಾಗ ಮುಚ್ತೈತಿ, ಅವ್ರಿಗೆ ಕಾಣಂಗಿಲ್ಲವ್ವ. ಸೊ ಏನೋ ಒಂದು ರೀತಿ ಬೇಜಾರು, ಇಬ್ಬರು ಒಂದ ದಿನ ಹೋಗ್ಬಿಟ್ರು. ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಹೊರಗೆ ಕುಂತು ಬಿಟ್ಟಿವಿ, ಒಳಗೆ ಹೋಗಿ ಮನ್ಸ ಬರೋವಲ್ದು. ಅವರಿಬ್ರು ಇವತ್ತ ಹೋಗೋದು ನೋಡಿ, ನಾವು ಇವತ್ತ ಹೋಗ್ಬೇಕಿತ್ತು ಅಂತೇಳಿ ಅನ್ಸಕಂತಿತ್ತು ನೋಡ್ರಿ. ಆ ರೀತಿ ಫೀಲ್ ಆಗಕ್ಕಂತಿತ್ತು, ಅಷ್ಟೊಂದು ಬೇಜಾರು. ಸೊ ಅವರಿಬ್ರು ಹೋಗಿದ್ದಕ್ಕನ ನನಗಿಷ್ಟು ಬೇಜಾರಾಕಂತೈತಿ. ನಾನು ಮೂರು ಮಂದಿ ಎಲ್ಲರೂ ಒಂದೇ ದಿನ ಮನೆಗೆ ಖಾಲಿ ಮಾಡಿಬಿಟ್ರೆ ನಮ್ಮ ಅವ್ಗಿನ್ನ ಎಷ್ಟು ಫೀಲ್ ಆಗಬಾರ್ದು. ಆ್ಯಕ್ಚುಲಿ ಅಳಾಕಂತಿದ್ಲು. ಈಗ ಏನಕ್ಕ ಚಿಗವಕ್ಕ ಹಾಕಕ್ಕ
ಇಲ್ಲ ಅನ್ನ
ಅಕ್ಕ ಅನ್ನ ಏನ್ತೀವ ನೀ?
ಅನ್ನಕ್ಕ ವೈನ್ಯ ಕಣ್ಣಿಗೆ ಏನ್ ಮಾಡಿಸ್ಕೋಗ.
ಹ್ಮ್
ಅಲ್ಲ, ಈಗ ಆಕಿ ಏಸದವು ಅದ್ರ ತಳಿ ಚೈನ ಕಿತ್ತ, ಅದೊಂದು ತೊಲಿ ಅದೊಂದು ತೊಲಿ ಅದ.
ಹ್ಮ್
ಹ್ಮ್ ಒಂಥರ ಚೆನ್ನಾಗಿತ್ತು.
ಮತ್ತೆ
ಹ್ಮ್ ಪಾರ್ವತಿ ಬ್ಲಾಗ್ಸ್ ಅಂತ ಒದರ್ಬಿಟ್ಟು ಬಂದ್ಬಿಡ್ತೈತಿ.
ಏ ಆಕಿ ಅಕ್ಕಂದು ಬಿಂಗಿ ಅಕ್ಕಂದು ಬರ್ತಿಲ್ಲ.
ಹ್ಮ್
ಮತ್ತ ನಮ್ಮ ಬರತ್ ಆಕಾಶ ಯಾವಾಗ ನೋಡ್ತಾನ ಹೇಳಲ್ಲ ಬರ್ತೈತಿ ಅಂತಂದೆ. ಮತ್ತೆ ಹಚ್ಕೊಟ್ಟ ನೋಡಿದ್ವಿ.
ಹ್ಮ್ ಮೂರ್ ಕಡಿವಾರದ್ದು ಬಸವನ ಜಾತ್ರೆದು ಎಲ್ಲ ನಮ್ಮ ಮನೆ ಓಪನಿಂಗ್ ಇನ್ನು ನಮ್ಮ ತಂಗಿ ಮದ್ವಿದು, ಆಕೆ ಕಾಳ ಕುಬ್ಸದ್ದು, ನಮ್ ನಮ್ಮ ಮನೆ ನಮ್ ಗಂಡ ಮನೆ ನೋಡಿ ಬಿಡ, ನಮ್ ದ್ಯಾಮನ್ ಜಾತ್ರೆ ಮೂರ್ ವರ್ಷಕ್ಕೊಮ್ಮೆ ಆಗತ್ತ.
ಹ್ಮ್
ಜಮನ್ ಜೊತೆ ನೋಡಿ
ನಮ್ಮ ಅಣ್ಣಗೆ ಹೇಳ್ತೈತ ನನ್ನ ಅಕ್ಕಗೊಂದ್ ಫೋನ್ ಕೊಡ್ಸಂತ.
ಏನ ಏವ ಅಟ್ಟು
ಎಂತ ತಗೊಂಡ್ರೆ ಮುಗೋಟ
ಇಂಥದಲ್ಲ ಬೇ, ಇಂಥದಲ್ಲ ಅಂಥದಲ್ಲ ಬೇ, ಈ ಮುಗಿನ ಕೆಳಗೆ ಎಳಿ ಬರ್ತೈತಲ್ಲಿ.
ಇದು ಇಂಥದಲ್ಲ ಹೆಂಗಂತಾರ ಈ ಮುಗ್ಬಟ್ಟು ನೀರ್ದ ಬೇವ.
ನೀ ಇದು ಮಾಡ್ತೀನಂತೀಯಲ್ಲ.
ನನಗೆ ಈಗ ತಂದ್ರೆ ಮುಗೋಟ್ ಬಂದ್ರೆ ಇದು ಮುಟ್ರ ಇದಾಗಿ ಚೇಂಜ್ ಮಾಡಿ
ಎರಡು ಜಂಪರ್ ಇದೇನು ಖಾಲಿ ಇದೆ ನೋಡಿ ಎಣಿಸ್ತೀನಿ ಬಾ ಅಂತ.
ನಮ್ಮ ಅವ್ವನ ಯಾರು ಹೊಲ್ಕೊಂಬರ್ಲಿ ಹಂಗಾರ ನಮ್ಮ ಅವನು.
ಇಲ್ಲ, ನನ್ನ ಮೊದಲು ಹೊಲಿದಿಂದ.
ಹ್ಮ್ ನೋಡಿತ್ತದ. ತಮ್ಮ ತಂಗಿ ಹೋಗಿದ್ ಬೇಜಾರ್ನಾಗನ ಕಟ್ಟಿ ಮ್ಯಾಗ ಕುಂತಿದ್ವಿ. ನಾನು ತಂಗಿ ಅವ್ವ ಮಾತಾಡ್ಕೊಂತ. ಕರೆಕ್ಟ್ ಅದ ಟೈಮಿಗನ ಈಕೆ ಅಕ್ಕ ಬಂದ್ಲ ನೋಡ್ರಿ, ಕಾಮಿಡಿ ಮಾಡ್ಕೊಂತ ಹೆಂಡಿ ಚೆಲ್ಲಕ್ ಹೋಗಿದ್ಲು. ಸೊ ಈವ್ನಿಂಗ್ ಆಯ್ತಂದ್ರೆ ಹಳ್ಳಿ ಕಡೆ ಕಸ ಗುಡಿಸಿ ಹೆಂಡಿ ಬಳದು ಚೆಲ್ಲಿ ಬರ್ತಾರ. ಕಾಮಿಡಿ ಮಾಡ್ಕೊಂತ ಬಂದ್ಲು, ಸ್ವಲ್ಪ ಮೈಂಡು ಡೈವರ್ಟ್ ಆಯಿತು, ಸ್ವಲ್ಪ ಸಮಾಧಾನ ಆಯಿತು ನೋಡ್ರಿ. ಮತ್ತಿಲ್ಲ ತಂಗಿನೂ ಕಾಮಿಡಿ ಮಾಡಾಕಂತಿದ್ಲು. ಸೊ ನಕ್ ನಕ್ ಸಾಕಾಯ್ತು.
ಏನಿಲ್ಲ,
ಫ್ಯಾನ್ ಹಾಕೋಬೇಕಿಲ್ಲ.
ಕಿವಿ ಬ್ಯಾನ್.
ಇಲ್ಲ ಇಲ್ಲ, ಪೈಪ್ ಮಾಡಿದನ, ಓಪನ್ ಮಾಡಿದನ, ಒಳಗೆ ಹೋದನ, ತೆಗೆದನ, ಮತ್ತಂತ ಜಗಕ್ಕೆ ಹೋದನ.
ಹಾ
ಏನ್ ಮನುಷ್ಯರು ಇವರು? ಹಾ, ಅದ್ಭುತ ಸರ.
ಯಾರು?
ನೋಡ್ರಿ, ನಾ ಕಸ ಹೊಡ್ಕೊಂಡ್ ಬರ್ತೀನಣ್ಣ.
ಏನ್ ಕಂಡುಹಿಡಿದಿರಿ ಮನುಷ್ಯರು ಊರಾಗ? ಆಶ್ಚರ್ಯ ಗೊತ್ತಿರೋ ಸರ.
ಯವ್ವ ಹೊಡ್ಕೊಂಡ್ ಬರ್ತೀಯಾ ಅಂತಾಳ.
ಈ ಪೈಪ್ ಮಷಿನ್ ಕಂಡುಹಿಡಿದವರು ನಮ್ಮ ಭಾರತೀಯ ಸಾಫ್ಟ್ವೇರ್ ಇಂಜಿನಿಯರ್ಗಳು.
ಹಿಂಗ.
ನಮ್ಮ ಭಾರತೀಯ ಸಾಫ್ಟ್ವೇರ್.
ಓಕೆ ಫ್ರೆಂಡ್ಸ್, ನಾನು ಒಳಗಿದ್ದ ಅಷ್ಟು ಮನೆ ಕಸ ಹೊಡ್ಕೊಂತ ಬಂದೆ. ಸೊ ತಂಗಿ ಅಷ್ಟು ಬಾಂಡೆ ಕುಡಾಕೊಂಡು ಈಗ ಬಾಂಡೆ ತಿಕ್ಕಕತ್ತಾಳ ನೋಡ್ರಿ. ಸೊ ಇಲ್ಲೇ ಮನೆ ಬಾಗಿಲು ಮುಂದನ ತಿಕ್ಕಬೇಕು ಬಾಂಡೆಗಳು.
ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಬಸ್ ಸ್ಟ್ಯಾಂಡ್ ಅಂತ ಐತಿ ನೋಡಿ. ಐತಿ ನೋಡಿ, ಪಪ್ಪನ ಕರ್ಕೊಂಡು ಮುಂಜಾನೆ ಅಲ್ಲಿ ಬಸ್ ಸ್ಟ್ಯಾಂಡ್ ಐತಿ, ಹಿಂಗೆ ಹಿಡ್ಕೊಂಡು ಜೋತ್ಕೊಂಡು ನೀನು ದಿನ ಹೋಗಿನಿ. ನಮ್ಮ ಮನೆ ಬಂದಾಗ ಗುಮ್ಮ ಇದ್ನಿ ಅಂತ ಈಗ ತಾಳ ನೀನಂತ ಅದ ಹೇಳಿನಿ. ಹ್ಞೂ, ಐದು ಗಂಟೆ, ಐದು ಗಂಟೆಗೆ ಮಾತಾಡಲ್ಲ ಅದು ಅಂತ ಐತಿ, ಎತ್ತರಗಿಲ್ಲ ಅಂತ ಐತಿ. ಅಕ್ಕ, ಅವ್ರು ನಿಮ್ಮ ಮನೆಯವ್ರನ ಅವರು ಫೋನ್ನಾಗ ಗನ ಚಂದ ಮಾಡ್ತಾರ, ಇನ್ನೂ ಮಾಡಾಕತ್ತಾರಲ್ಲ ಫೋನ್ ಅವರು. ಒಂದು ಕೇಳಿ ನಮ್ಮ ಮನೆ ಮುಂದೆ ಮೊನ್ನೆ ನಿಮ್ಮನ್ನ ಬುತ್ತಿ ಕಳಿಸಿ ನಮ್ಮ ಮನೆ ಮುಂದೆ ಕುಂತೀನಿ, ಅಲ್ಲಿಗೆ ಬಂದಾಳ. ನೋಡಿ ಅಕ್ಕ, ಚಂದ ಐತಿ ಅಕ್ಕ, ಚಂದ ಮಾಡ್ಯಾರ ಅಕ್ಕ. ನೋಡ್ತೀನಿ ಅಕ್ಕ ಆಕಿನ್ನ ನಾನು, ಆಕಿದ ಫೋಟೋ ನೋಡ್ತೀನಿ ನಾನು. ನೋಡಿ, ನಾನು ನಿಮ್ಮ ಮನೆಯವ್ರು ಗೊತ್ತಿದ್ದಿಲ್ಲ ಅಕ್ಕ ನನಗೆ. ಅವರು ಚಂದ ಮಾಡ್ತಾರೆ ಅಕ್ಕ ಅವರು ಅಂತ. ಈಕೆ ಇವರು ಒಂದು ಹೆಂಗೆ ಗೊತ್ತಾತ್ ನೋಡೋರು. ಮನೆ ಕುಂತೀನಿ, ಅಲ್ಲಿ ಬಂದ ನಾನು ಮಾತಾಡ್ಸಕ್ಕ. ನಾಳೆ ಕಡಿವಾರ ದಿನ ಬರ್ತಾಳ, ನಿಮ್ಮ ಮನೆ ಮುಂದೆ ಹಾಯ್ತಾರ ನೋಡ ಅಂತ ಅಂದೆ. ಹೌದು, ನಮ್ಮ ಮನೆ ಮುಂದೆ ಯಾಕೆ ಬರ್ತಾರ ಅವ್ರು ಅಲ್ಲೇ?
ಹ್ಞೂ
ಹಂಗೆ ಕಡಿವಾರ ಐತಲ್ಲ, ಅವತ್ತು ಬರ್ತಾರ ಅಂದೆ. ಮತ್ತು ನೀವು ಬರುತ್ತೆ ನಾ ಹಿಂಗೆ ಅಂದ್ರಲ್ಲ, ನೀವು ಬರಲಿಲ್ಲ, ಇಲ್ಕೊಂಡ್ ಬರ್ತಿದ್ವಿ.
ನಾವು ಗಾಡಿ ಬಂದು ರೋಡ್ ಹೋದೆ.
ಹ್ಞೂ,
ಹ್ಞೂ
ಇನ್ನೂ ಇರ್ತಾರೆ ಯಾಕೆ ಅವರು ಅಂದರು.
ಹ್ಞೂ ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಎಲ್ಲರೂ ನೈಟ್ ಊಟಕ್ಕೆ ಕುಂತೀವಿ. ನಾನು, ತಂಗಿ, ಅಪ್ಪ ಊಟ ಮಾಡಕ್ಕಂತೀವಿ. ಅನ್ವಿತಾ ಅವ್ವ ಇನ್ನೂ ಉಣ್ಣವಲ್ರು ನೋಡಿ, ಇನ್ನೂ ಮಾತು ಹೇಳ್ಕೊಂತ ಕುಂತಾರ ಅಜ್ಜಿ ಮೊಮ್ಮಗಳು. ಅನ್ವಿತಾ ಅಂತೂ ಏನೋ ಏನೋ ಕ್ವಶನ್ ಕೇಳಕ್ಕಂತಾಳ. ಆ್ಯಂಡ್ ನಮ್ಮ ಊರಾಗೊಬ್ರು ನಮ್ಮ ಅನ್ವಿತನ ವಾರಿಗೆ ಒಂದು ಹುಡುಗಿ ನನ್ನ ಸಬ್ಸ್ಕ್ರೈಬರ್ ವ್ಯೂವರು ನಮ್ಮ ಅವ್ವಗೆ ಮತ್ತು ತಂಗಿಗೆ ಸಿಕ್ಕು ಮಾತಾಡ್ಸಿದ್ರಂತ. ನಿಮ್ಮ ಮನೆನಾರನು ನನಗೆ ಗೊತ್ತನೇ ಇರಲಿಲ್ಲಕ್ಕ, ಚಂದ ಮಾಡ್ತಾರ ವಿಡಿಯೋ ಹಂಗೆ ಹಿಂಗೆ ಅಂತಂದು ಹೇಳಕ್ಕಂತಿದ್ರಂತ. ಅದನ್ನ ಹೇಳಕ್ಕಂತಿದ್ಲು ಅವ್ವ ಇಷ್ಟೊತ್ತು. ಸೊ ಹಿಂಗೆಲ್ಲ ಕೇಳಿದಾಗ ಏನೋ ಒಂದು ರೀತಿ ಹೇಳೋಕ್ಕಾಗ್ದಿರೋ ಅಂತಹ ಖುಷಿ ಆಗತ್ತೆ ನೋಡ್ರಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ಹಂಗೆ ನೋಡಕ್ಕಂತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂಥೇಳಿ ಕೇಳ್ಕೊತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.